Welcome back to my YouTube channel, guys.
ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ನಾನು ಆಲ್ರೆಡಿ ಲಾಸ್ಟ್ ನಾನು ವೀಡಿಯೋ ಹಾಕಿದ್ದೆ, ಆವಾಗಲೇ ನಾನು ಹೇಳಿದ್ದೆ ನಾನು ಏನು ಕೆಲಸ ಮಾಡ್ತೀನಿ, ನಾನು ಎಲ್ಲಿ ವರ್ಕ್ ಮಾಡ್ತಾ ಇರೋದು ಅಂತ. ಸೊ ಇವಾಗ ಕಂಪ್ಲೀಟ್ ವೀಡಿಯೋ ನಿಮಗೋಸ್ಕರ ನಾನು ಈ ಕಂಪ್ಲೀಟ್ ವೀಡಿಯೋನ ನಾನು ಹಾಕಿದ್ದೀನಿ. ಸೊ ಇದರಲ್ಲಿ ಏನಂದರೆ, ನಾನು ಈಗ ಎಲ್ಲಿ ನಾವು ನ್ಯೂ ಪ್ರಾಜೆಕ್ಟ್ ಏನು ಲಾಂಚ್ ಮಾಡ್ತಾ ಇದ್ದೀವಿ, ಸೊ ಅದು ಇವತ್ತು ಲಾಂಚಿಂಗ್ ಇತ್ತು. ಸೊ ಅದರ ಕಂಪ್ಲೀಟ್ ವಿಡಿಯೋ ನಾನು ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ನೋಡ್ಬೋದು ಯಾವ ಥರ ಇದೆ ಆಫೀಸು, ಹೇಗಿದೆ, ಏನು ಎಲ್ಲನೂ ನಿಮಗೆ ಇದರಲ್ಲಿ ಗೊತ್ತಾಗುತ್ತೆ. ಈ ಪ್ರಾಜೆಕ್ಟ್ ನೇಮ್ ಬಂದು HM scottsville ಅಂತ. ಸೊ ನಾನು ವರ್ಕ್ ಮಾಡ್ತಾ ಇರೋದು HM ಗ್ರೂಪಲ್ಲಿ. ಸೊ HM ಗ್ರೂಪಲ್ಲಿ ಇವಾಗ ಒಂದು ನ್ಯೂ ಪ್ರಾಜೆಕ್ಟ್ ಲಾಂಚ್ ಆಗಿದೆ, ಅದು ಬಂದು HM scottsville ಅಂತ. ಸೊ ನಾನು ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಇವಾಗ. ಸೊ ನೀವೇ ನೋಡ್ತಾ ಇರ್ಬೋದು ಆ್ಯಂಬಿಯನ್ಸ್ ಯಾವ ಥರ ಇದೆ ಅಂತ, ವರ್ಕ್ ಎನ್ವಿರಾನ್ಮೆಂಟ್ ಹೆಂಗಿದೆ ಅಂತ. It's a beautiful work environment. ಈ ಥರ ಪ್ಲೇಸಲ್ಲಿ ವರ್ಕ್ ಮಾಡೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ, ಏನು ಅಂತ ಹೇಳ್ತಾರೆ, ತುಂಬಾ ಖುಷಿಯಾಗುತ್ತೆ ಈ ಥರ ಪ್ಲೇಸಲ್ಲಿ ವರ್ಕ್ ಮಾಡೋದಕ್ಕೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಮ್ಯಾನೇಜರ್ಸ್ ಆ್ಯಂಡ್ ಎಸ್ ಡಿಸೈನರ್ಸ್ ಎಲ್ಲ ಇದ್ದಾರೆ. ಸೊ ಇದೇ ನಮ್ಮ ಟೀಮ್ ಬಂದು. So it's a good people to work with them ಅಷ್ಟೇ ಹೇಳ್ಬೋದು ಇದ್ರ ಬಗ್ಗೆ. ಆ್ಯಂಡ್ ಎಸ್, ಇದು ಬಂದು ಲಂಚ್ಗೆ ನಮಗೆ ಈ ಥರ ಇತ್ತು. ಸೊ ಸ್ನ್ಯಾಕ್ಸ್ ಥರ ಇತ್ತು ನಮಗೆ. ಸೊ ಇವಾಗ ನೀವು ನೋಡ್ತಾ ಇರೋದೇ ಇದೇ HM scottsville design ಇದು. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಹೀಗೆ ನೋಡ್ತಾ ಇರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡ್ತಾ ಇರಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.